ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೂಲವ್ಯಾಧಿ, ಈ ಮೂಲವ್ಯಾಧಿ ಅಂತಕ್ಕಂಥದ್ದು ಕೂಡ ಯಾವುದೇ ವಯೋಮಿತಿ ಇಲ್ಲದೆ ಸಮಸ್ಯೆಯನ್ನು ತಂದೊಡ್ತಾ ಇದೆ. ಈ ಮೂಲವ್ಯಾಧಿಗೆ ಸಾಕಷ್ಟು ಶಸ್ತ್ರಚಿಕಿತ್ಸೆಗಳಿಗೆ ಒಳಗಾಗ್ತೀರಾ, ಸಾಕಷ್ಟು ಹಿಂಸೆಗಳನ್ನು ಪಡ್ತೀರಾ. ಎಷ್ಟೋ ಜನ ಹೊರಗಡೆ ಹೇಳ್ಕೊಳಕ್ಕಾಗದೆ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಕ್ಯಾನ್ಸರ್ನಂತಹ ದೊಡ್ಡ ಕಾಯಿಲೆವರೆಗೂ ಆ ಒಂದು ಸಮಸ್ಯೆಯನ್ನು ತೆಗೆದುಕೊಂಡು ಹೋಗ್ತೀರಾ. ಮೂಲವ್ಯಾಧಿಯನ್ನು ನಿರ್ಲಕ್ಷ್ಯ ಮಾಡಿದ್ರೆ ಯಾವೆಲ್ಲ ಸಮಸ್ಯೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೂಲವ್ಯಾಧಿಯಲ್ಲಿ ಹಂತಗಳಿದೆ. ಈ ಹಂತಗಳನ್ನು ಮೀರೋದೇ ನಾವು ಕ್ಯಾನ್ಸರ್ವರೆಗೂ ತಗೊಂಡೋಗ್ತೀವಿ. ಸಾಮಾನ್ಯವಾಗಿ ಮೊದಲ ಹಂತದಲ್ಲಿ ನಿಮಗೆ ಮಲಬದ್ಧತೆಯಿಂದ ಕಾಡ್ತಾ ಇರ್ತದೆ. ಮಲ ವಿಸರ್ಜನೆ ಮಾಡುವಾಗ ಉರಿ ಆಗತ್ತೆ, ಬಿಗಿ ಆಗ್ತಾ ಇರುತ್ತೆ ಮತ್ತು ಚಿಕ್ಕ ಪುಟ್ಟ ಗಾಯಗಳಿಂದ ರಕ್ತಸ್ರಾವ ಕೂಡ ಆಗ್ತಾ ಇರುತ್ತೆ. ಇದನ್ನು ನಾವು ಫಿಶರ್ ಅಂತ ಕೂಡ ಕರಿತೀವಿ. ಇದನ್ನು ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಪೈಲ್ಸ್ ಆಗತ್ತೆ. ಪೈಲ್ಸ್ ಅಂತ ಹೇಳಿದ್ರೆ ಅದೇ ಗಾಯಗಳ ಮೇಲೆ ಗಾಯಗಳಾಗ್ತಾ ಆಗ್ತಾ ಆಗ್ತಾ ಗುಳ್ಳೆಗಳಾಗ್ತಾ ಹೋಗುತ್ತೆ, ಮೊಳಕೆಗಳು ಬರ್ತಾ ಹೋಗುತ್ತೆ. ಇದು ತೀವ್ರವಾದ ಮಲಬದ್ಧತೆ ಹೆಚ್ಚಾಗ್ತಾ ಹೋದಾಗ ಮತ್ತು ನಿಮ್ಮ ನಿರ್ಲಕ್ಷ್ಯದ ಕಾರಣದಿಂದ ಈ ಒಂದು ಪೈಲ್ಸ್ ಅನ್ನೋ ಕಾಯಿಲೆ ಹೆಚ್ಚಾಗ್ತಾ ಹೋಗುತ್ತೆ. ಅದನ್ನು ಮೊಳಕೆ ರೋಗ ಅಥವಾ ಮೊಳಕೆ ಬಂದಿದೆ ಅಂತ ಕೂಡ ಹೇಳ್ತೀವಿ. ಇದನ್ನು ನೀವು ಹೊರಗೆ ಎಲ್ಲೂ ಹೇಳ್ಕೊಳ್ಳದೆ, ನಿಮ್ಮ ಜೀವನ ಶೈಲಿಯ ತಪ್ಪುಗಳನ್ನು ಸರಿಪಡಿಸದೆ ಈ ಸಮಸ್ಯೆಯನ್ನು ನೀವು ನಿರ್ಲಕ್ಷ್ಯ ಮಾಡದಲ್ಲಿ ಮುಂದಿನ ಹಂತ ಪಿಸ್ತುಲ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಗುದದ್ವಾರದಲ್ಲಿ ಇನ್ಫೆಕ್ಷನ್, ಸೋಂಕು ಹೆಚ್ಚಾದಾಗ ರಕ್ತನಾಳಗಳ ಮುಖಾಂತರ ಒಂದು ಗುಳ್ಳೆಯ ಸಹಿತ ಕೀವು ರಕ್ತ ಸೋರ್ಲಿಕ್ಕೆ ಶುರುವಾಗುತ್ತೆ. ಇದನ್ನು ಪಿಸ್ತುಲ ಅಂತ ಕರಿತೀವಿ. ಈ ಹಂತವನ್ನು ನೀವು ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ. ಯಾವಾಗ ಪ್ರತಿನಿತ್ಯ ನಿಮ್ಮ ಮಲವಿಸರ್ಜನೆಯಲ್ಲಿ ಕಷ್ಟಪಡ್ತೀರಾ, ಒಂದು ಒಂದು ರೀತಿಯ ತುಂಬ ಗಟ್ಟಿ ಮಲ ಇರೋದ್ರಿಂದ ನೀವು ಪ್ರೆಷರಿಂದ ಮಲವಿಸರ್ಜನೆಯನ್ನು ಮಾಡ್ತಾ ಇರ್ತೀರ. ಈ ಒಂದು ಪ್ರೆಷರ್ ಕೊಟ್ಟು ನೀವು ಮಲವಿಸರ್ಜನೆಯನ್ನು ಮಾಡೋದ್ರಿಂದ ಗುದದ್ವಾರವೇ ಹೊರಗೆ ಬರುತ್ತೆ. ನಿಮ್ಮ ಒತ್ತಡದ ಮಲವಿಸರ್ಜನೆ ಗುದದ್ವಾರವನ್ನು ಹೊರಗೆ ಬರ್ಸೋದಕ್ಕೆ ಪ್ರೊಲ್ಯಾಪ್ಸ್ ಅಂತ ಹೇಳಿ ಕೊಡಿ ಕರಿತೀವಿ ಅಥವಾ ಗುದಭ್ರಂಶ ಅಂತ ಹೇಳಿ ಹೇಳ್ತೀವಿ. ಇದನ್ನು ನೀವು ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ಏನು ಅನಾಹುತ ಆಗುತ್ತೆ? ಮುಂದೆ ನಿಮ್ಮ ಗುದದ್ವಾರದಲ್ಲಿ ದುರ್ಮಾಂಸಗಳು, ಗೆಡ್ಡೆಗಳು ಬೆಳೆಯುವಂಥ ಸಾಧ್ಯತೆ ಮತ್ತು ಈ ಪ್ರೊಲ್ಯಾಪ್ಸನ್ನು ನೀವು ಸರಿಯಾದ ರೀತಿ ಸರಿಪಡಿಸ್ಕೊಂಡಿಲ್ಲ ಅಂತ ಹೇಳಿದಾಗ ಅದನ್ನು ಶಸ್ತ್ರಚಿಕಿತ್ಸೆಯ ಮುಖಾಂತರ ಆ ಗುದದ್ವಾರವನ್ನು ಮುಚ್ಚುವಂಥ ಕೆಲಸಗಳು ಅಥವಾ ಆ ದುರ್ಮಾಂಸಗಳಿಂದ ಕ್ಯಾನ್ಸರ್ ಕಾಯಿಲೆಗಳು ಬರ್ತಕ್ಕಂಥ ಸಮಸ್ಯೆಗಳು, ಹೀಗೆ ಮುಂದೆ ದೊಡ್ಡ ದೊಡ್ಡ ಅನಾಹುತಗಳಿಗೆ ಗುದದ್ವಾರದ ಸಮಸ್ಯೆಗಳು ಮಾತ್ರವಲ್ಲದೆ ಯಾವಾಗ ನಿಮ್ಮ ಮಲವಿಸರ್ಜನೆ ಅಪೂರ್ಣವಾಗ್ತಾ ಇದೆ, ಕಷ್ಟಪಟ್ಟು ಮಲವಿಸರ್ಜನೆಗೆ ಹೋಗ್ತಾ ಇದ್ದೀರಾ, ಇದು ಹಳೆಯ ಮಲದ ಸಂಕೇತ. ಅಂದರೆ ಅವತ್ತಿನ ಆಹಾರ ಅವತ್ತೇ ಹೊರಗೆ ಬರ್ತಿಲ್ಲ ಅನ್ನೋದ್ರ ಸೂಚನೆ ನಿಮ್ಮ ದೇಹ ನೀಡ್ತಾ ಇದೆ. ಇದನ್ನು ನೀವು ನಿರ್ಲಕ್ಷ್ಯ ಮಾಡ್ತಾ ಹೋಗೋದ್ರಿಂದ ನಿಮ್ಮದೇ ದೇಹದಲ್ಲಿ ಒಂದಷ್ಟು ತ್ಯಾಜ್ಯ ಮಲ ಉಳಿಯೋದಕ್ಕೆ ಶುರುವಾಗುತ್ತೆ.
ಈ ಉಳಿದಂಥ ಮಲ ಕೊಳಿಲಿಕ್ಕೆ ಶುರುವಾಗ್ತದೆ. ಇದು ಒಂದು ರೀತಿ ಡ್ರೈನೇಜ್ನ ನಿಮ್ಮ ಹೊಟ್ಟೆಲಿ ಇಟ್ಕೊಂಡಷ್ಟೇ ಸಮವಾಗತ್ತೆ. ಸೊ ಈ ಕೊಳೆತ ಮಲದಲ್ಲಿ ಉತ್ಪತ್ತಿಯಾಗೋ ಸೋಂಕುಗಳು ಇಡೀ ನಿಮ್ಮ ದೇಹವನ್ನು ಹಾಳು ಮಾಡ್ತಾ ಹೋಗುತ್ತೆ, ಇಡೀ ದೇಹದ ರಕ್ತವನ್ನು ಹಾಳು ಮಾಡುತ್ತೆ, ಅಂಗಾಂಗಗಳ ಇನ್ಫೆಕ್ಷನ್ಗೆ ಕಾರಣವಾಗ್ತದೆ, ಆಹಾರದಲ್ಲಿ ಅಪೌಷ್ಟಿಕತೆಗೆ ಕಾರಣ ಆಗ್ತದೆ. ಹೀಗೆ ಹಲವಾರು ರೀತಿಯ ಸಮಸ್ಯೆ ದೇಹದ ಒಳಭಾಗದಲ್ಲೂ ಮತ್ತು ಹೊರಭಾಗದಲ್ಲೂ ಕಾರಣ ಆಗುವಂಥ ಈ ಮೂಲವ್ಯಾಧಿನ ನೀವು ನಿರ್ಲಕ್ಷ್ಯ ಮಾಡಿದ್ರೆ ದೊಡ್ಡ ಅನಾಹುತನ ನೀವು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಸಮಸ್ಯೆನ ನಿರ್ಲಕ್ಷ್ಯ ಮಾಡಬೇಡಿ, ಇದರ ಮೂಲವನ್ನು ಸರಿಪಡಿಸ್ಕೊಳ್ಳಿ. ಯಾವಾಗ ನಿಮ್ಮ ಆಹಾರಗಳು ಸಂಪೂರ್ಣ ಪಚನವಾಗುತ್ತೋ ಆಗ ಈ ಮೂಲವ್ಯಾಧಿಗೆ ಒಂದು ಪೂರ್ಣ ವಿರಾಮವನ್ನು ನೀವು ಕಂಡುಕೊಳ್ಬಹುದು. ಅದಕ್ಕೆ ಬೇಕಾಗಿರೋಂಥ ಹಾಲಿನ ಉತ್ಪನ್ನಗಳನ್ನು ಹೆಚ್ಚಾಗಿ ಬಳಸಿ, ಸೊಪ್ಪು ತರಕಾರಿಗಳು, ನಾರಿರ್ತಕ್ಕಂಥ ತರಕಾರಿ ಹಣ್ಣುಗಳನ್ನು ಹೆಚ್ಚಿಗೆ ಬಳಸ್ತಾ ಹೋಗಿ, ಸಮಯಕ್ಕೆ ಸರಿಯಾಗಿ ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದು, ಪ್ರತಿ ಗಂಟೆಗೊಮ್ಮೆ ನೀರನ್ನು ಸೇವಿಸ್ತಕ್ಕಂಥದ್ದು ಮತ್ತು ವ್ಯಾಯಾಮ ಇರುವಂಥ ಜೀವನ ಶೈಲಿಯನ್ನು ಇಟ್ಕೊಳ್ಳುವಂಥದ್ದು, ರಾತ್ರಿ ಎಂಟು ಗಂಟೆಗಳ ನಿದ್ರೆಯನ್ನು ಸರಿಯಾಗಿ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಒಂದು ಉತ್ತಮ ಜೀವನ ಶೈಲಿಯ ಜೊತೆಗೆ ನಿಮ್ಮ ಆರೋಗ್ಯವನ್ನು ಸರಿಪಡಿಸ್ತಾ ಈ ಮೂಲವ್ಯಾಧಿ ಮಲಬದ್ಧತೆ ಸಮಸ್ಯೆಯನ್ನು ಕೂಡ ಸಂಪೂರ್ಣ ನಿವಾರಣೆಯನ್ನು ಮಾಡುತ್ತೆ. ಈ ರೀತಿಯ ಸಮಸ್ಯೆಗಳಿಗೆ ಬಲಿಯಾಗಿರ್ತಕ್ಕಂಥವ್ರು ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾಡಬೇಕಾಗಿರೋದು ಒಂದು ಕಾಲು ಲೀಟ್ರಷ್ಟು, ಒಂದು ದೊಡ್ಡ ಲೋಟದಷ್ಟು ಹಸಿ ಹಾಲನ್ನು ತೆಗೆದುಕೊಳ್ಳಿ. ಆ ಹಸಿ ಹಾಲಿಗೆ ನಿಂಬೆ ರಸವನ್ನು ಸೇರಿಸಿ ನೀವು ಕುಡಿದ ನಂತರ ಮಲವಿಸರ್ಜನೆಗೆ ತೆರಳೋದ್ರಿಂದ ಮಲವಿಸರ್ಜನೆ ಸುಲಭವಾಗಿರುತ್ತೆ. ಮತ್ತು ಈ ಮುಟ್ಟಿದ್ರೆ ಮುನಿ ಸೊಪ್ಪು, ಈ ಸೊಪ್ಪಿನ ರಸವನ್ನು ಸೇವನೆ ಮಾಡ್ತಕ್ಕಂಥದ್ದು ಮತ್ತು ಅರೆದ ಸೊಪ್ಪಿನಿಂದ ಒಂದು ಗುದದ್ವಾರಕ್ಕೆ ಲೇಪನವನ್ನು ಮಾಡ್ತಕ್ಕಂಥದ್ದು ನಿಮ್ಮ ಹೊರಗಿನ ಭಾಗದ ಮೂಲವ್ಯಾಧಿಯನ್ನು ಕೂಡ ಸರಿಪಡಿಸ್ತಾ ಹೋಗುತ್ತೆ. ಇನ್ನು ನೋವು, ಉರಿ, ಹಿಂಸೆಗಳಿದ್ದಲ್ಲಿ ಒಂದು ಎರಡು ಲೀಟರಷ್ಟು ಬಿಸಿ ನೀರಿಗೆ ಉಪ್ಪು ಅರಿಶಿಣವನ್ನು ಹಾಕಿ ಅದನ್ನೊಂದೊಂದು ಸಣ್ಣ ಟಬ್ಬಲ್ಲಿಟ್ಟು ಆ ಬಿಸಿ ನೀರಿನ ಶಾಖವನ್ನು ನೀವು ತೆಗೆದುಕೊಳ್ಳೋದು ಕೂಡ ಇನ್ಫೆಕ್ಷನ್ ಮತ್ತು ನೋವುಗಳನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಇವೆಲ್ಲವನ್ನು ನೀವು ಮನೆಯಲ್ಲೇ ಮನೆ ಮದ್ದುಗಳಲ್ಲೇ ಬಳಸ್ಕೊಳ್ತಾ ನಿಮ್ಮ ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಬಹುದು. ಯಾವುದೇ ವೈದ್ಯರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ಇದರ ಮೇಲೂ ತುಂಬ ಸಮಸ್ಯೆ ಇದೆ, ಶಸ್ತ್ರಚಿಕಿತ್ಸೆ ಇದಕ್ಕೆ ಮೂಲಕ ಮೂಲ ಚಿಕಿತ್ಸೆ ಅಂತ ಹೇಳಲಾಗಿದೆ, ಆದರೆ ದಾರಿ ಗೊತ್ತಾಗ್ತಿಲ್ಲ, ಏನು ಮಾಡಬೇಕಂತ ಯೋಚಿಸ್ತಾ ಇರೋರು ಖಂಡಿತವಾಗ್ಲೂ ಶಸ್ತ್ರಚಿಕಿತ್ಸೆ ಇಲ್ಲದೆ ಈ ಒಂದು ಸಮಸ್ಯೆಗಳನ್ನು ನೀವು ಗುಣಪಡಿಸ್ಕೊಳ್ಬಹುದು. ಸಾಕಷ್ಟು ವೈದ್ಯರುಗಳು ಕೂಡ ನಿಮಗೆ ಮಾರ್ಗದರ್ಶನವನ್ನು ನೀಡಿರ್ತಾರೆ, ಇದಕ್ಕೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಈ ಸಮಸ್ಯೆಯಿಂದ ನೀವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದನ್ನು ನಂಬಿಕೊಂಡು ಶಸ್ತ್ರಚಿಕಿತ್ಸೆ ಮಾಡೋ ಅವಶ್ಯಕತೆ ಇಲ್ಲ. ಶಸ್ತ್ರಚಿಕಿತ್ಸೆಗಳೇ ನಿಮ್ಮ ದೇಹವನ್ನು ಮತ್ತು ನಿಮ್ಮ ಜೀವನವನ್ನು ಹಾಳು ಮಾಡೋ ಮಟ್ಟಕ್ಕೆ ನಿಮ್ಮ ಸಮಸ್ಯೆಗಳನ್ನು ದೊಡ್ಡದು ಮಾಡೋದ್ರಿಂದ ನಿಮ್ಮ ಒಂದು ಉತ್ತಮ ಜೀವನ ಶೈಲಿ ಮತ್ತು ದೇಶೀಯ ವನಮೂಲಿಕೆಗಳಿಂದ ನೀವು ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಶಸ್ತ್ರಚಿಕಿತ್ಸೆಗಳಿಲ್ಲದೆ ನಿಮ್ಮ ಆರೋಗ್ಯವನ್ನು ಗುಣಪಡಿಸ್ತಕ್ಕಂಥ ಖ್ಯಾತಿಯನ್ನು ಹೊಂದಿರತಕ್ಕಂಥದ್ದು ಯೋಗವನ ಬೆಟ್ಟ. ಯಾವುದೇ ಅನಾರೋಗ್ಯ ಸಮಸ್ಯೆಯಿಂದ ನಿಮ್ಮ ಶಸ್ತ್ರಚಿಕಿತ್ಸೆಗೆ ಹೋಗುವಂಥವ್ರಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ನಿಮ್ಮ ಸಮಸ್ಯೆಗಳನ್ನು ಗುಣಪಡಿಸ್ಕೊಳ್ಬಹುದು. ಅಂತಹ ಚಿಕಿತ್ಸೆ ಇರ್ತಕ್ಕಂಥ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆ ಹುರುಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದ ಸೆಕ್ಟರ್ ತರ್ಟಿ ಒನ್ನಲ್ಲಿ ನಿಮಗೆ ಶಾಖೆಗಳಿದೆ. ಯಾವುದೇ ರೀತಿಯ ಅನಾರೋಗ್ಯಕರ ಸಮಸ್ಯೆಗಳಿದ್ರೂ ಕೂಡ ನೇರ ಭೇಟಿಯ ಮುಖಾಂತರ ನೀವು ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. ನಮಸ್ಕಾರ.